ಬಾ, ಅಲ್ಲೇ ಇರು. Hello friends, good morning, welcome back to the channel Krupa Malnad. ನಾನು ಕೃಪಾ. ಸ್ವಲ್ಪ ಬೆಳಗ್ಗೆ ಬೇಗ ಎದ್ದಿದ್ದೀನಿ, ಯಾಕಂದರೆ ನಮ್ಮ ಮನೆಯವರು ಇವತ್ತು ಶಿವಮೊಗ್ಗ ಹೋಗ್ತಾ ಇದ್ದಾರೆ. ಬೆಳಗ್ಗೆ ಬೇಗ ಹೋಗ್ತಾ ಇದ್ದಾರೆ, 7, 7:15ಗೆಲ್ಲ ಹೊರಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಅವರಿಗೆ ನನಗೆ ತಿಂಡಿ ಏನು ಬೇಡ ಅಂತ ಹೇಳಿದ್ರು. ನಾನಿವತ್ತು ಶ್ರೇಯುಗೆ ಏನಾಗಿದೆ ಅಂದರೆ ಜ್ವರ ಬಂದುಬಿಟ್ಟಿದೆ ನಿನ್ನೆಯಿಂದ. ಅವನು ಬಂದು ಒಂದು 2-3 ದಿನದಿಂದನೇ, ನಾನು ಅವತ್ತು ಫಂಕ್ಷನಿಗೆ ಹೊರಟಿದ್ದೆ ಗೊತ್ತಾ, ಅವತ್ತು ಹೇಳ್ತಾ ಇದ್ದೆ ಅವನಿಗೆ ಯಾಕೋ ಹುಷಾರಿಲ್ಲ ಹುಷಾರಿಲ್ಲ ಅಂತ. ಸ್ವಲ್ಪ ಡಲ್ ಡಲ್ ಥರನೇ ಆಗ್ತಾ ಇದ್ದ. ನಿನ್ನೆಯಿಂದ ಸ್ವಲ್ಪ ಜಾಸ್ತಿ ಜ್ವರ ಬಂದುಬಿಟ್ಟಿದೆ ಅವನಿಗೆ. ಅದು ಅಲ್ಲಿಂದ ಬಂದ ತಕ್ಷಣ ಅದು ಇದು ತಿನ್ನೋದು ಗೊತ್ತಲ್ವ, ಈಗ ಹಾಸ್ಟೆಲಾಗೆ ಇದ್ದ ಮೇಲೆ ವಾಪಸ್ ಮನೆಗೆ ಬಂದರೆ ಕಂಡಿದ್ದೆಲ್ಲ ತಿಂತಾರೆ. ಹಾಗಾಗಿದ್ದಕ್ಕೋ ಏನಕ್ಕೆ ಅಂತ ಗೊತ್ತಿಲ್ಲ ನನಗೆ, ಜ್ವರ ಬಂದಿತ್ತು. ಹಾಗಾಗಿ ನಾನು ಅದು ನಮ್ಮ ಮನೆಯವರು ಅದೇ ಮಾತಾಡ್ತಾ ಇದ್ವಿ. ನಾನು ಇಡೀ ರಾತ್ರಿ ನಿದ್ದೆನೇ ಮಾಡಿಲ್ಲ, ತುಂಬ ಜ್ವರ ಇತ್ತು. 12 ಗಂಟೆ ಅಷ್ಟೊತ್ತಿಗೆ ಅವನಿಗೆ ಎಚ್ಚರ ಆಗಿಬಿಡ್ತು. ನಾನು ಅವನ ಜೊತೆಗೆ ಎದ್ದೆ. ಆಮೇಲೆ ತಣ್ಣೀರು ಬಟ್ಟೆ ಇಟ್ಟು ಅವ್ನು ಬರೀ ಕೈ ಮೇಲೆ ಮಲಗ್ತಾ ಇದ್ದ. ಅವ್ನು ಬಿಸಿ ಬಿಸಿ ಆಗ್ತಿದ್ದಲ್ಲ, ನಂಗೆ ನಿದ್ದೆನೇ ಬರ್ತಿರ್ಲಿಲ್ಲ. ನಂಗೆ ಬೆಳಗ್ಗಿನ ಜಾವ 5 ಗಂಟೆ ತನಕ ನಂಗೆ ನಿದ್ದೆನೇ ಇಲ್ದಂಗೆ ಆಯಿತು. ಹಾಗಾಗಿನೇ ನಾನು ಬೇಗನೆ ಎದ್ದು ಬಂದೆ. ಹಾಗೆ ನಿನ್ನೆ ಅವನಿಗೆ ಕೇಳಿದ್ದೆ ನಾನು, ಚೆನ್ನಾಗಿದ್ನಲ್ವ, ಆಲೂ ಪರಾಟ ಮಾಡಿಕೊಡ್ತೀನಿ, ಡ್ಯಾಡಿ ಹೆಂಗಿದ್ರು ಇರೋದಿಲ್ಲ ಅಂತ ಹೇಳಿ ಹ್ಞೂ ಅಂತ ಹೇಳಿದ್ದ ಅವನು. ಅದಕ್ಕೇ ಈಗ ಒಂದು ಆಲೂಗಡ್ಡೆನ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆಯೇ ಮೊಸರನ್ನ ನಿನ್ನೆನೇ ರಾತ್ರಿ ಹೆಪ್ಪ ಹಾಕಿ ಇಟ್ಟಿದ್ದೆ, ಮೊಸರು ಇರಲಿಲ್ಲ. ನಮ್ಮನೆಯವರು ಹಾಲು ತರಕ್ಕೆ ನಂದಿನಿ ಬೂತಿಗೆ ಹೋಗಿದ್ದರು, ತರಲ ಅಂತ ಕೇಳಿದ್ರು. ಬೇಡ, ಮೊಸರು ಹೆಪ್ಪ ಹಾಕಿದ್ದೀನಿ, ಇದನ್ನೇ ತಿಂತಾನೆ ಅಂತ. ಅವನು ಜ್ವರ ಬೇರೆ ಬಂದಿತ್ತಲ್ವ, ಹೆಂಗಿದ್ರು ಅವನು ನನಗೆ ತಿಂತಾನೆ ಅನ್ನೋದೇ ಡೌಟ್ ಇತ್ತು. ಅದಕ್ಕೇ ಒಂದೇ ಆಲೂಗಡ್ಡೆನ ಬೇಯೋದಕ್ಕೆ ಹಾಕಿದ್ದೀನಿ. ಹಾಗೆ ನಮ್ಮನೆಯವರು ಹಾಲು ತೊಗೊಂಡು ಬರ್ತೀನಿ ಅಂತ ಹೋಗಿದ್ದರು. ಅವರು ಹಾಲು ತರೋಷ್ಟೊತ್ತಿಗೆ ನಾನೊಂದು ಸ್ವಲ್ಪ ನೀರು ಗೀರೆಲ್ಲ ಕುಡ್ಕೊಂಡೆ. ಮಾವಿನ ಹಣ್ಣು ಆಗೋದಕ್ಕಾಗಿತ್ತು, ನಮ್ಮ ಮನೆಯವರು ಬಡ್ದಿದ್ದಾರೆ ಮಗನಿಗಾಗಿ. ಅವನು ಇದೊಂಥರ ದ್ವಾರ ಹಣ್ಣು ಅಂತಾರಲ್ವ, ಆ ಥರ ಆಗಿದೆ. ಅದನ್ನು ಬಡ್ಕೊಬಂದು ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ತಿಂತಾನೆ, ಒಂಥರ ಚೆನ್ನಾಗಿರುತ್ತೆ. ಮತ್ತು ಅವ್ನು ತಿಂತಾನೆ ಅಂತ ಬಡಿತಾಯಿದ್ರು. ನಾನು ಜ್ವರ ಬಂದಿದೆಯಲ್ಲ ಬೇಡ ಅಂತ ಅಂದೆ. ಮಾವಿನಕಾಯಿ ಸಾಸಿವೆನಾದರೂ ಮಾಡು ಅಂತ ಹೇಳಿದ್ರು. ಮಧ್ಯಾಹ್ನ ಊಟಕ್ಕೆ ಬರ್ತಾರೆ ಅವರು. ಹಾಗೆಯೇ ಶ್ರೇಯುಗೆ ಜ್ವರ ಬಂದಿತ್ತಲ್ವ, ಅವನು ಬರೀ ನೀರು ಕುಡಿತಾ ಇದ್ದ ಅಲ್ವ, ಹಾಗಾಗಿ ಸ್ವಲ್ಪ ಎಳ್ನೀರಾರು ತನ್ನಿ ಅಂತ ಅಂದಿದ್ದೆ. ಎಳ್ನೀರು ತೊಗೊಬಂದಿದ್ದಾರೆ. ಒಂದೊಂದು ಎಳ್ನೀರಿಗೆ 50 ರೂಪಾಯಿ ಅಂತೆ. ನಾನು ನಮ್ಮ ತೋಟದಲ್ಲೇ ಇದೆಯಲ್ಲ, ಕೆಡಗಿಸ್ಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದೆ. ಇವಾಗ ಮಂಗನ ಹಿಡಿಸಿದ್ದಾರೆ, ಹಾಗಾಗಿ ಮಂಗಗಳು ಕಾಟ ಕಡಿಮೆ ಆಗಿದೆ.
ಅದನ್ನು ಹಚ್ಚೋಕ್ಕೆ ಯಾರನ್ನ ಹಿಡ್ಕೊಂಬರಲಿ ನಾನು ಅಂತ ಹೇಳಿ ಅಂಗಡಿಯಿಂದನೇ ಅವನಿಗೆ ಅಂತ ಕೊಂಡ್ಕೊಂಡು ಬಂದಿದ್ದಾರೆ. ಮತ್ತು ಈಗ ಕಾಯಿ ರೇಟ್ ಕೂಡ ಜಾಸ್ತಿ ಆಗಿದೆ. ನಮ್ಮ ಹತ್ರ ಕಾಯಿ ಜಾಸ್ತಿ ಇದ್ದಾಗ 10 ರೂಪಾಯಿ 15 ರೂಪಾಯಿ ಕಾಯಿ ಕೇಳ್ತಾಯಿದ್ರು. ಇವಾಗ 45 ರೂಪಾಯಿ ಏನೋ ಕಾಯಿ ಆಗಿದೆ ಅಂತ ತುಂಬ ಜನ ಫೋನ್ ಮಾಡ್ತಾಯಿದ್ದಾರೆ ಅಂತಿದ್ರು. ನಮಗೆ ನಮ್ಮನೆಯವರು ಅದೇ ಅಂತಿದ್ರು, ನಮ್ಮನೆ ಕಾಯೆಲ್ಲ ಮಂಗನ ಪಾಲಾಗಿದ್ದಾವೆ, ನಮಗೆ ತಿನ್ನೋದಕ್ಕಿಲ್ಲ, ನಾನು ಊರಿಂದ ತರಬೇಕೇನೋ ಅನ್ನೋ ಥರ ಆಗಿಬಿಟ್ಟಿದೆ. ಅಷ್ಟು ಮಂಗ ಒಂದು 2 ವರ್ಷದಿಂದ ನಮ್ಮ ತೋಟದಲ್ಲೇ ಮಂಗ ಒಂಥರ ಬೀಳ್ಬಿಟ್ಟಂಗೆ ಬಿಟ್ಟಿದ್ವು, ಇವಾಗ ಕಮ್ಮಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ನಾನು ಆಲೂ ಪರಾಟ ಮಾಡಿದಾಗ ಯಾವಾಗಲೂ ಚಿನ್ನಿ ಹೇಳ್ತಾ ಇದ್ಲು, ಗೋಬಿನ ತುರಿದು ಹಾಕು ಮಮ್ಮಿ ಚೆನ್ನಾಗಾಗುತ್ತೆ ಅಂದ್ಲು. ಹಾಗಾಗಿ ನಾನು ಸ್ವಲ್ಪ ಗೋಬಿನ ಹಸಿದು ಬೇಡ, ಸ್ವಲ್ಪ ಒಂಚೂರು ಬೆಚ್ಚಗೆ ಮಾಡೋಣ ಅಂತ ಅದನ್ನು ಇಟ್ಟಿದ್ದೀನಿ. ಹಾಗೆಯೇ ನಮ್ಮ ಶ್ರೇಯು ಕೂಡ ಎದ್ದು ಬಂದ. ಅದೇ ಅವನಿಗೆ ಕೇಳ್ತಾ ಇದ್ದೆ ಆಲೂ ಪರಾಟ ಮಾಡ್ಲಾ ಮಾಡ್ಲಾ ಅಂತ ಹೇಳಿ. ಅವನು ಏನು ಬೇಡ ಅಂತ ಹೇಳ್ತಾ ಇದ್ದ. ಆದರೆ ಹಾಗೆ ಅಂತೂ ಇರೋಕ್ಕಾಗಲ್ವಲ್ಲ, ಅಟ್ಲೀಸ್ಟ್ ರುಚಿ ರುಚಿಯಾಗಿ ಮಾಡಿಕೊಟ್ರೆ ತಿನ್ನಲಿ ಅಂತ.
Hello, good morning. Shreyu patient ಆಗಿದ್ದಾನೆ. ಸಣ್ಣ ಮಾಡಮ್ಮ. 2-3 ದಿನ ಆಯಿತು ಜ್ವರ. ನಿನ್ನೆ ಜಾಸ್ತಿ ಆಗಿತ್ತು. ನಾವು ಡೋಲೋ ಕೊಟ್ಟು ಕೊಟ್ಟು ನೋಡಿದ್ವಿ, ಕಮ್ಮಿನೇ ಆಗಲಿಲ್ಲ. ನಿನ್ನೆ ಮಾತ್ರ ತುಂಬ ಜ್ವರ ಇತ್ತು. ಎಷ್ಟಿತ್ತು? 102, 102 ಇತ್ತಂತೆ. ಆಮೇಲೆ ಸಂಜೆ ನಾನು ಬೇಡಪ್ಪ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ರಿ ಅಂದೆ. ಅವನೇನು ಅಂದರೆ ನರಳೋದು ಆ ಥರದ್ದೇನೂ ಇಲ್ಲ, ಬರೀ ಮಲ್ಗು ಮಲ್ಗು ಮಲಗ್ತಿದ್ದ. ಊಟ ತಿಂಡಿ ಮಾಡಲ್ಲ, ಬರೀ ಮಲ್ಗೋದಷ್ಟೇ. ಅದ್ರ ಎಷ್ಟು ತೊಗೊಂಡ್ರೆ ಸಮಾಧಾನ ಆಗೋದು. ಆಮೇಲೆ ಡಾಕ್ಟ್ರ್ ಹೇಳಿದಂತೆ ಡ್ರಿಪ್ ಹಾಕೋಣವ ಅಂತ. ಆಮೇಲೆ ಡ್ರಿಪ್ ಹಾಕೋಣವ, ನೀರು ಜಾಸ್ತಿ ಕುಡಿತೀಯ ಅಂದ್ರಂತೆ. ನೀರೇ ಜಾಸ್ತಿ ಕುಡಿತೀನಿ ಅಂದಿದ್ದಾನಂತೆ. ಹಾಗಾಗಿ ನಾನು ಡ್ರಿಪ್ಸ್ ಏನೂ ಹಾಕ್ಸಿಲ್ಲ. ಮಾತ್ರೆ ಮಾತ್ರ ಒಂದು ರಾಶಿ ಕೊಟ್ಟು ಕಳಿಸಿದ್ದಾರೆ. ಅವನಿಗೆ ಬಾಯಿ ಕಹಿ ಕಹಿ ಅನ್ನಿಸ್ತಾ ಇದೆ. ನಿನ್ನೆ ಪಲಾವ್ ಮಾಡಿದ್ದಾರೆ. ನಿನ್ನೆ ಹಾಗೆ ವ್ಲಾಗ್ನ ಯಾಕೋ ಮಾಡಬೇಕು ಅಂತ ಅನಿಸಿಲ್ಲ. ಅವ್ನಿಗೆ ಹುಷಾರಿಲ್ಲ, ನಮಗೊಂಥರ ಒಂಥರ ಅನ್ನಿಸ್ತಾ ಇತ್ತು. ಇವತ್ತೊಂಚೂರು ಎದ್ದು ಬಂದು ಓಡಾಡ್ತಾ ಇದ್ದಾನೆ. ಈಗ ಎದ್ದು ಬಂದಿದ್ದಾನೆ. ಅವ್ರ ಡ್ಯಾಡಿ ಶಿವಮೊಗ್ಗ ಹೋದ್ರು, ಅವರಿಗೇನೋ ಕೆಲಸ ಇದೆ ಅಂತ. ಹಾಗಾಗಿ ಅದೇ ಏನು ತಿಂಡಿ ಮಾಡಲಿ ಏನು ತಿಂಡಿ ಮಾಡಲಿ ಅಂತ ಹೇಳ್ತಾ ಇದ್ದೆ. ಅವನಿಗೆ ಆಲೂ ಪರಾಟ ಮಾಡಿಕೊಡೋಣ ಅಂತಲೇ ಇದ್ದೆ. ಇವತ್ತು ಅಂದರೆ ಇವ್ರು ಶಿವಮೊಗ್ಗ ಹೋಗೋದು ಗೊತ್ತಿತ್ತಲ್ವ, ಅವನಿಗೆ ಒಂದೆರಡು ಆಲೂ ಪರಾಟ ಮಾಡೋಣ ಅಂತಲೇ ಅಂದ್ಕೊಂಡಿದ್ದೆ. ಅವನು ಅದು ಬೇಡ ಬೇಡ ಅಂತ ಇದ್ದ. ಏನು ಸೇರ್ತಾ ಇಲ್ಲ ಅವನಿಗೆ, ಬಾಯಿಗೆ ಕಹಿ ಕಹಿ ಅನ್ಸುತ್ತಂತೆ. ನೆನ್ನೆ ಪಲಾವ್ ಮಾಡಿದ್ದೆ ಅಲ್ಲ, ಹಾಗೆ ಇತ್ತು ಗೊತ್ತಾ. ಸಂಜೆ ಆಮೇಲೆ ನಾವು ಅದನ್ನೇ ಬಿಸಿ ಮಾಡ್ಕೊಂಡು ತಿಂದ್ವಿ. ಮಧ್ಯಾಹ್ನನೂ ಒಂದಿಷ್ಟು ಪಲಾವ್ ಹಾಕಿಸ್ಕೊಂಡ, ಅದನ್ನು ತಿನ್ನಲಿಲ್ಲ, ಹಾಗೆ ಬಿಟ್ಟ. ಅದೇ ಈಗ ಆಲೂ ಪರಾಟ ಮಾಡೋಣ ಅಂತ ಇದ್ದೀನಿ. ಚಿನ್ನಿ ಯಾವಾಗಲೂ ಏನದು ಗೋಬಿದು ಮಾಡು ಮಮ್ಮಿ ಚೆನ್ನಾಗಾಗುತ್ತೆ ಅಂದಿದ್ಲು. ಅದು ಹಸಿ ಗೋಬಿನ ತುರಿದಾಕ್ತಾರೆ. ನನಗೆ ಅದು ಉದ್ದದಕ್ಕೆ ಚೆನ್ನಾಗಿ ಬರುತ್ತಾ ಇಲ್ವಾ ಅಂತ ಬೇಯೋದಕ್ಕೆ ಹಾಕಿದ್ದೀನಿ. ಈಗ ಟೀ ಕುಡಿದ್ಬಿಟ್ಟು ಕೆಲಸನ ಶುರು ಮಾಡಬೇಕು. ಅದೇ ಮಧ್ಯಾಹ್ನ ಇದನ್ನು ಏನದು ಮಾವಿನಕಾಯಿ ಬಿಡಿಸ್ಕೊಂಡಿದ್ದೀನಿ, ಇದನ್ನು ಮಾಡೋಣ ಅಂತ, ಚಿತ್ರಾನ್ನ ಮಾಡೋಣ ಅಂತ. ಮಾವಿನಕಾಯಿ ಚಿತ್ರಾನ್ನ ತಿನ್ನಬೇಕು ಅಂತ ಅನಿಸಿದೆ, ಅದಕ್ಕೇ ಮಾವಿನಕಾಯಿ ಚಿತ್ರಾನ್ನ ಮಾಡ್ತೀನಿ. ಆದರೆ ಎಲ್ಲ ಹಣ್ಣಾಗಿ ಹೋಗಿದೆ ಮಾವಿನಕಾಯಿ. ಅದೇ ಅಂತಾಯಿದ್ರು ಹಣ್ಣಾಗಿದ್ದಾವೆ ಕಡೆ ಅಂತ. ನಾನು ಉಪ್ಪಿನಕಾಯಿ ಒಂದಿಷ್ಟು ಹಾಕ್ಕೋಬೇಕಾಗಿತ್ತು, ಅದನ್ನು ಹಾಕಿಲ್ಲ. ಇದು ಬರುತ್ತಾ ಇಲ್ವಾ ಗೊತ್ತಿಲ್ಲ. ಇನ್ನೇನು ಊರಿಗೆ ಹೋದಾಗ ಅಮ್ಮನ ಮನೇಲಿ ಒಂದಷ್ಟು ಉಪ್ಪಿನಕಾಯಿ ಹಾಕೊಂಬರ್ಬೇಕಷ್ಟೇ. ಕೆಲಸದವರಿಗೆ ನನಗೆ ಕೊನೆ ಕೊಯ್ಲು ಟೈಮಿಗೆ ಬೇಕಾಗುತ್ತಲ್ವ, ಹಾಗಾಗಿ ನಾನು ಮುಂಚೆ ಹಾಕಿದ್ರೆ ಯಾಕೆ ಇಷ್ಟು ಮುಂಚೆ ಹಾಕೋದು ಹಾಕೋದು ಅಂತ ಹಾಕಲಿಲ್ಲ. ಈಗ ನೋಡಿದ್ರೆ ಎಲ್ಲ ಹಣ್ಣು ಕಾಯಿ ದ್ವಾರಗಾಯಿ ಹಣ್ಣು ಥರ ಆಗಿದೆ. ಈ ಕೊಯ್ದಿದ್ರಲ್ಲೂ ಎರಡು ಹಣ್ಣಾಗಿದೆ ಅಂತಿದ್ರು ಇವರು. ಹಣ್ಣಾದರೆ ಒಂಥರ ಸಿಹಿ ಸಿಹಿ ಇರುತ್ತೆ. ಹಾಗಾಗಿ ಮಗ ಎಂತ ಕುಡಿತೀಯಾ? ಡ್ಯಾಡಿ ಬಿಸ್ಕೆಟ್ ತನ್ನಿ ಅಂದೆ, ಮರ್ತು ಬಂದಿದ್ದಾರೆ. ಟೀ ಕುಡಿತೀಯಾ? ಬೇಡ. ನಾನು ನನ್ನ ಟೀಲೆ ಬಿಸ್ಕೆಟೆಲ್ಲ ಎರಡು ತಿನ್ಸೋಣ ಅಂತ ಇದ್ದೆ, ಬಿಸ್ಕೆಟ್ ಮರ್ತು ಬಂದಿದ್ದಾರೆ. ಸಿಮ್ಮಂಗೆ ಇವತ್ತು ಬಿಸ್ಕೆಟ್ ಇಲ್ಲ, ಹಾಗೆ ಮತ್ತೆ ಹೋಗಿದ್ದಾರೆ. ಹೋಗಿ ಪೇಪರ್ ಓದಿ ಹಾಲು ತಗೊಬಂದರು, ಹಾಗೆ ಹೊರಟರು. ತಿಂಡಿ ಮಾಡಲಿಲ್ಲ, ತಿಂಡಿ ಬೇಡ ಅಂದರು. ಅವನಿಗೂ ಹುಷಾರಿಲ್ಲಲ್ಲ, ನಾನಲ್ಲೇ ಹೊರಗಡೆ ಎಲ್ಲಾರು ತಿನ್ಕೊತೀನಿ ಅಂತ ಹೇಳಿದ್ರು. ಹಾಗಾಗಿ ತಿಂಡಿನ ಮಾಡಲಿಲ್ಲ. ಈಗ ಶ್ರೇಯಿಗೆ ಮಾತ್ರ ಒಂದು ಸ್ವಲ್ಪ ಆಲೂ ಪರಾಟ ಮಾಡ್ತೀನಿ, ಎರಡು ಒಂದು ಮೂರು ನಾಲ್ಕು ಮಾಡ್ಕೊಂಡ್ರೆ ಸಾಕಾಗುತ್ತೆ. ಮಧ್ಯಾಹ್ನ ಊಟಕ್ಕೆ ಬರ್ತಾರೆ ಇವರು, ಅದಕ್ಕೆ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ. ನಿನ್ನೆದು ಸ್ವಲ್ಪ ಅನ್ನ ಉಳಿದಿದೆಯಾ, ಹಾಗಾಗಿ ನಾನು ಇವತ್ತೊಂಚೂರು ಅನ್ನ ಮಾಡಿಕೊಂಡು, ಇವನಿಗೆ ಅಂತ ಮೊಸರನ್ನ ಮಾಡಿಕೊಡ್ಲಾ ನಿಮಗೆ? ಹಾಂ, ಮೊಸರನ್ನ ಮಾಡಿಕೊಡ್ಲಾ ಮಧ್ಯಾಹ್ನ? ಇಲ್ಲ ಚಿತ್ರಾನ್ನ ತಿಂತೀಯ? ಮೊಸರನ್ನ ನಿನ್ನೆ ರಾತ್ರಿನೂ ಮಾಡ್ಕೊಡ್ತೀನಿ ಅಂದೆ, ಬೇಡ ಅಂದ. ರೊಟ್ಟಿ ಇತ್ತು ಒಂದು ರೊಟ್ಟಿ, ಬರೀ ರೊಟ್ಟಿ ತಿಂದ. ಖಾರ ಚಟ್ನಿ ರೊಟ್ಟಿ ತಿಂತೀನಿ ಅಂದ, ಖಾರ ಚಟ್ನಿ ತಿನ್ನೋಕ್ಕಾಗಲಿಲ್ಲ ಅವನಿಗೆ. ಅವನಿಗೆ ಗಂಟ್ಲು ನೋವು ಇದೆಯಾ ಮಗ? ಏನೂ ಹೇಳಲ್ಲ ಅವ್ರ ಡ್ಯಾಡಿ ಥರನೇ ಅವನು. ಅದೇ ಅಂದೆ, ಡಾಕ್ಟ್ರ್ ಹತ್ರ ಹೋಗಿ ಹೇಳಿದಾರೆ ನಂಗೆ ಗಂಟ್ಲು ಒಂಥರ ನೋವು ಥರ ಇದೆ ಅಂತ ಹೇಳಿ. ನಮಗೆ ಗೊತ್ತೇ ಇಲ್ಲ. ಅವರು ಅದಕ್ಕಂತದ ಒಂದು ಮಾತ್ರೆ ಕೊಟ್ಟು ಕಳ್ಸ್ಯಾರೆ ಸೀಪ್ ಅಂತದ್ದು. ಆಮೇಲೆ ಅಂದೆ, ಮಗ ನಿಂಗೆ ಗಂಟ್ಲು ನೋವಿತ್ತಾ ಅಂತ. ಹ್ಞೂ ಅಂತಾನೆ. ಏನೂ ಹೇಳಲ್ಲ, ಬರೀ ಹಿಂಗೆ. ಏನ ಅವ್ರ ಡ್ಯಾಡಿ ಹತ್ರ ನನ್ನ ಮಗಗೆ ದೃಷ್ಟಿ ಆಯಿತು ಅಂತ ಬೆಳಗ್ಗೆ ಬೆಳಗ್ಗೆ ಹೇಳ್ತಾ ಇದ್ದಾರೆ, ನನ್ನ ಮಗಗೆ ದೃಷ್ಟಿ ಐತೇನ ಕಣೆ ಅಂತ. ಹೌದಾ ಮಗ? ಯಾವ ಹುಡುಗಿ ದೃಷ್ಟಿ ಮಾಡಿದಾಳೋ ನಿಂಗೆ? ಹಾಂ, ಯಾವ ಹುಡುಗಿ ಕಣ್ಣು ಬಿದ್ದಿದೆ ನಮ್ಮ ಶ್ರೇಯು ಮೇಲೆ ಅಂತ. ಶ್ರೇಯು ಮಾತ್ರ ಇಟ್ಟು ಹೋಗಿದ್ದಾರೆ, ನನಗೆ ಮರ್ತು ಗೊತ್ತಾಗೋದಿಲ್ಲ ಅಂತೇಳಿ. ಇದು ತಿಂಡಿಕ್ಕಿಂತ ಮುಂಚೆ ಅಂತೆ, ಇದೆರಡು ತಿಂಡಿ ಆದಮೇಲೆ, ಇದು ಒಂದು ರಾತ್ರಿ ಅಂತೆ, ಅದಕ್ಕೆ ದೂರ ಇಟ್ಟಿದ್ದಾರೆ. ಇದಿಷ್ಟು ಮಾತ್ರ ಶ್ರೇಯು ಕೊಟ್ಟಿದ್ದು. ಇದು ಅದೇ ಗಂಟ್ಲು ನೋವು ಅಂದಿದ್ದಕ್ಕೆ ಇದನ್ನು ಕೊಟ್ಟಿದ್ದಾರೆ. ಇದು ಅಷ್ಟು ಚೆನ್ನಾಗಿಲ್ಲ ಅಂತ ಹಂಗಾಗಿ ನಾನು ತಿನ್ನಲಿಲ್ಲ. ಒಂದು ತಿಂದ, ಅದು ನಂಗೆ ಬೇಡ ಅಂತೇಳಿ ಅದನ್ನು ತುಪ್ಪಿದ. ಇದಿಷ್ಟು ಮಾತ್ರೆ ಕೊಟ್ಟಿದ್ದಾರೆ, ಆ್ಯಂಟಿಬಯೋಟಿಕ್ ಎಲ್ಲ ಕೊಟ್ಟಿದ್ದಾರೆ ಅನಿಸುತ್ತೆ. ಈಗ ಕೊಡಬೇಕು ತಿಂಡಿ ಆದಮೇಲೆ.
ಮದುವೆ ಮನೆಗೆಲ್ಲ ಹೋಗಿ ಬಂದ್ವಲ್ಲ, ಅದಕ್ಕೆ ನಮ್ಮ ಮನೆಯವ್ರು ಹೇಳ್ತಾರೆ ಮಗಂಗೆ ದೃಷ್ಟಿಯಾಗಿದೆ, ದೃಷ್ಟಿ ತೆಗಿ ಅಂತ. ಇವತ್ತದೇ ಅದು ಒಂದು ಕೆಲಸ, ದೃಷ್ಟಿ ತೆಗಿಯೋ ಕೆಲಸನೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಊರಿಗೆ ಹೋಗ್ತೀವಲ್ಲ, ಅಲ್ಲಿ ನಮ್ಮ ರೇಣುಕಕ್ಕನ ಹತ್ರ ದೃಷ್ಟಿ ತೆಗ್ಸೋಣ ಅಂತ ಅಂದ್ಕೊಂಡಿದ್ದೆ. ಈಗ ನಮ್ಮ ಮನೆಯವರು ತೆಗಿ ತೆಗಿ ಅಂತಿದ್ದಾರಲ್ಲ, ಹಾಗಾಗಿ ದೃಷ್ಟಿ ತೆಗ್ಸೋಣ ಅಂತ. ಅವನಿಗೆ ಗಂಟ್ಲು ಒಂಥರ ನೋವು ಥರ ಆಗ್ತಾಯಿದೆಯಂತೆ. ಅವನು ರಾತ್ರಿ ಎಲ್ಲ ಬಿಸಿ ಬಿಸಿ ನೀರನ್ನೇ ಕುಡಿತಾ ಇದ್ದ. ಹಾಗಾಗಿ ಈಗ ಸೂಪ್ ಇತ್ತಲ್ವ, ಅದನ್ನೊಂಚೂರು ಮಾಡಿಕೊಡ್ತೀನಿ, ಬಿಸಿ ಬಿಸಿದು ಕುಡಿ ಅಂತ ಹೇಳಿದೆ. ಹ್ಞೂ ಅಂತ ಹೇಳ್ದೆ. ನಾನು ಅದೇ ಕೇಳಿದೆ ಅವನಿಗೆ, ಪೂರ್ತಿ ಮಾಡಲಾ ಅರ್ಧ ಮಾಡಲಾ ಅಂತ. ಪೂರ್ತಿ ಮಾಡು ಮಮ್ಮಿ ಕುಡಿತೀನಿ ಅಂದ. ಆದರೆ ಪಾಪ ಅವನಿಗೆ ಬಾಯಿಗೆ ಸೇರಲೇ ಇಲ್ಲ.
ಇದೇನು ಕುದಿಸೋ ಅವಶ್ಯಕತೆ ಏನು ಇರೋದಿಲ್ಲ. ನಾನು ಒಂಚೂರು ಗಂಟು ಆಗಬಾರ್ದು ಅಂತ ತಣ್ಣೀರಿಗೆ ಆ ಮಗ್ಗಲ್ಲಿ ಒಂದು ಮಗ್ಗಷ್ಟು, ಒಂದು ಮುಕ್ಕಾಲು ಮಗ್ಗಷ್ಟು ಆಗುತ್ತೆ ಅದು. ಒಂಚೂರು ತಣ್ಣೀರು ಹಾಕಿಬಿಟ್ಟು ಅದಕ್ಕೆ ಆ ಸೂಪಿನ ಪುಡಿನೆಲ್ಲ ಕಲಸ್ಬಿಟ್ಟು ಆನಂತರ ಒಂಚೂರು ಕುದಿಸ್ದೆ ನಾನು. ನಾನು ಅವನಿಗೆ ಕೇಳಿದೆ, ಇದಕ್ಕೆ ಏನಾದರೂ ವೆಜಿಟೇಬಲ್ಸ್ ಹಾಕ್ಕೊಡ್ಲಾ, ಒಂಥರ ಹೊಟ್ಟೆ ತುಂಬ್ದಂಗೆ ಅನಿಸುತ್ತೆ ಅಂತ. ಬೇಡ ಅಂತ ಅಂದ. ಆಮೇಲೆ ಹಾಗೆ ರೆಡಿ ಟು ಈಟ್ ಅದು ಇದ್ರ ಸೂಪ್, ಇದು ಟೊಮೆಟೊ ಸೂಪು ತುಂಬ ಚೆನ್ನಾಗಿತ್ತು. ನಾರ್ ಅವ್ರದ್ದು ಅನಿಸುತ್ತೆ, ನನಗೂ ಅಷ್ಟು ನೆನಪಿಲ್ಲ ಇವಾಗ. ಆ ಸ್ಯಾಚೆಟ್ ನೋಡಿದ್ರೆ ಗೊತ್ತಾಗುತ್ತೆ. ಬಿಸಿ ಬಿಸಿದನ್ನು ಕುಡಿ ಮಗ ಅಂದೆ. ಇದಕ್ಕೆ ಒಂಚೂರು ಟೊಮೆಟೊ ಕೆಚಪ್ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ.
ಅಲ್ಲೇ ಡೈನಿಂಗ್ ಟೇಬಲ್ ಮೇಲೆ ಬಾ. ಸರಿ ಇದೆಯಾ? ಬಿಸಿ ಬಿಸಿ ಇದು ಚೆನ್ನಾಗಾಗುತ್ತಲ್ಲ? ಎಂತ ಬೇಕು? ಉಪ್ಪು ಸರಿ ಇದೆಯಾ?
ಅವನು ಒಂದು 3-4 ಸಿಪ್ಪಷ್ಟು ಕುಡ್ದ. ಆಮೇಲೆ ಅವನಿಗೆ ಅದು ಸೇರಲೇ ಇಲ್ಲ, ಹಾಗೆ ಬಿಟ್ಟ ಅವನು ಸೂಪ್ನ. ನಂಗೆ ಕುಡಿಯೋಕ್ಕೆ ಇಷ್ಟ ಆಗ್ತಿಲ್ಲ ಅಂತ ಹೇಳ್ದ. ಊಟ ತಿಂಡಿ ಪಾಪ ಚೆನ್ನಾಗಿ ಮಾಡ್ತಾಯಿತ್ತು ಬಂದಾಗ, ನಂದೇ ಎಲ್ಲ ದೃಷ್ಟಿ ಆಯಿತು ಏನೋ ಅನ್ನಿಸ್ತಾ ಇತ್ತು. ಇವಾಗ ಊಟ ತಿಂಡಿನೇ ಮಾಡ್ತಿರ್ಲಿಲ್ಲ ಪಾಪ. ನಾನೇ ಅವನು ಹುಷಾರಿ ಆಗೋ ತನಕನೂ ನಾನೇ ದಿನಾ ಅವನಿಗೆ ಊಟ ಮಾಡಿಸ್ದಂಗೆ ಮಾಡಿಸಿದ್ದೀನಿ. ಅದೇ ಅವನು ಇನ್ನೇನು ಆಲೂ ಪರಾಟ ತಿಂತೀನಿ ಅನ್ನೋ ಟೈಮಲ್ಲಿ ಮಾಡಿಕೊಡೋಣ ಅಂತ ಈಗ ಮಾಡ್ತಾಯಿದ್ದೀನಿ. ನಾಲ್ಕೇ ನಾಲ್ಕು ಆಗಿತ್ತು, ತುಂಬಾ ಚೆನ್ನಾಗಾಗಿತ್ತು. ಇದು ರೆಸಿಪಿನ ಅವಾಗೆಲ್ಲ ಶೇರ್ ಮಾಡಿದ್ದೀನ. ತುಂಬ ಜನ ತುಂಬ ಥರ ಪಾಪ ನಾನು ಆಲೂ ಪರಾಟ ಮಾಡಿದಾಗೆಲ್ಲ ಈ ಥರ ಮಾಡಿ ಈ ಥರ ಮಾಡಿ ಅಂತ ಹೇಳ್ಕೊಡ್ತೀರಾ. Thank you so much. ಈರುಳ್ಳಿನ ಸ್ವಲ್ಪ ಬೇಯಿಸಿ ಹಾಕಿ ಅಂತಲೂ ಕೂಡ ಹೇಳ್ತೀರಾ. ನೋಡೋಣ ಇನ್ನೊಂದ್ಸಲ ಯಾವಾಗಾದರೂ ಮಾಡಿದಾಗ. ಆದರೆ ಇದೇ ತುಂಬ ಚೆನ್ನಾಗಾಗುತ್ತೆ. ನಾನು ಇದರಲ್ಲಿ ಒಂಥರ ಎಕ್ಸ್ಪರ್ಟ್ ಆದಂಗೆ ಆಗಿಬಿಟ್ಟಿದ್ದೀನಿ. ಮಸ್ಟ್ ಟ್ರೈ this recipe ಅಂತ ಹೇಳ್ತೀನಿ. ನೀವು ಯಾರಾದರೂ ನನ್ನ ಹಳೆ ವಿಡಿಯೋ ನೋಡಿದರೆ ಅದರಲ್ಲಿ ನಾನು ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ಒಂದು ತಪ್ಪೇನು ಮಾಡಿದೆ ಅಂದರೆ, ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಆಲೂ ಪರಾಟ. ಆದರೆ ಇದನ್ನು ನಾನೇನು ಮಾಡಿದೆ ಅಂದರೆ, ಮಧ್ಯಾಹ್ನ ಅವ್ನು ತಿಂತಾನೆ ಅಂತೇಳಿ ಅದನ್ನು ಹಾಗೆ ತೆಗೆದು ಫ್ರಿಜ್ಜಲ್ಲಿ ಇಟ್ಬಿಟ್ಟೆ. ಅದು ಮಧ್ಯಾಹ್ನ ನಾನು ಮಧ್ಯಾಹ್ನ ತಿನ್ನಲಿಲ್ಲ ಅವನು, ಸಂಜೆ ಮಾಡಿದೆ ನಾನು. ಆವಾಗ ಅದು ನೀರು ಈರುಳ್ಳಿ ಹಾಕಿದ್ದೆ ಅಲ್ವಾ, ಹಾಗಾಗಿ ಇಷ್ಟು ಚೆನ್ನಾಗಿ ಬಂದಿರಲಿಲ್ಲ. ಬೆಳಗ್ಗೆ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಆದರೆ ಅವನು ಒಂದು ಇಡೀ ಆಲೂ ಪರಾಟ ತಿಂದ. ಅಂದರೆ ಅವನು ಸ್ವಲ್ಪ ಖಾರ ಖಾರ ಮಾಡಿದ್ದೆ ನಾನು, ಹಾಗಾಗಿ ಅವನಿಗೆ ತುಂಬ ಇಷ್ಟ ಆಯಿತು. ಪಾಪ ಊಟ ತಿಂಡಿನೇ ಮಾಡದೇ ಇರೋ ಹುಡುಗ ಇವತ್ತು ಒಂದು ಆಲೂ ಪರಾಟ ತಿಂದ, ನನಗೆ ಖುಷಿ ಅಂತ ಅನ್ನಿಸ್ತು. ಆಮೇಲೆ ನಾನು ಕೂಡ ಒಂದು ಆಲೂ ಪರಾಟ ಮಾಡಿಕೊಂಡೆ. ಇನ್ನೆರಡು ನಾನು ಹಾಗೆ ಇಟ್ಟು ಆಮೇಲೆ ಅವನೇನು ತಿನ್ನಲಿಲ್ಲ. ಅದನ್ನು ಸಂಜೆ ನಮ್ಮ ಮನೆಯವ್ರಿಗೆ ಮಾಡಿ ಕೊಟ್ಟೆ. ಅವರು ಆಲೂ ಪರಾಟ ಅಂದರೆ ಅವ್ರಿಗೂ ಭಾಳ ಇಷ್ಟ ಅಲ್ಲ, ಅವರು ತಿಂದರು.
ಶ್ರೇಯು ಹುಷಾರಿಲ್ದಿದ್ದಾಗ ಏನಂದರೆ ಬರೀ ನನ್ನ ಹತ್ರನೇ ಊಟ ತಿಂಡಿ ಮಾಡಿಸ್ಕೊಳ್ಳೋದು. ನೀನೇ ತಿನ್ನಿಸು ಮಮ್ಮಿ, ನೀನೇ ತಿನ್ನಿಸು ಮಮ್ಮಿ ಅಂತ ಇತ್ತು ಪಾಪ. ನಾನು ಅವನು ಹುಷಾರಾಗೋ ತನಕನೂ ನಾನೇ ಅವನಿಗೆ ಪಾಪ ಊಟ ತಿಂಡಿ ಮಾಡಿಸಿದ್ದೀನಿ. ಯಾಕೋ ಗೊತ್ತಿಲ್ಲ, ಅವ್ನು ನನ್ನ ಕೈಯಲ್ಲೇ ಊಟ ಮಾಡಿಸ್ಕೊತಾ ಇದ್ದ. ಆಲೂ ಪರೋಟ ಬಿಸಿ ಬಿಸಿ ಇತ್ತಲ್ವ, ಒಂದು ನಿಮಿಷ ಹಿಡ್ಕ ನಾನು ಗ್ಯಾಸನ್ನು ಆನ್ ಮಾಡಿ ಬಂದಿದ್ದೆ, ಯಾಕಂದರೆ ನಾನು ಇನ್ನೊಂದು ಬೇಯಿಸ್ಕೊಂಬಿಡೋಣ ಅಂತ ಹೇಳಿ.
ಚೆನ್ನಾಯ್ತಾ? ಟೇಸ್ಟ್ ಗೊತ್ತಾಗ್ತಾ ಇದೆಯಾ?
ನಾನು ಅವ್ನು ಬಿಟ್ಟಿದ್ದಲ್ಲ, ಅದೇ ತಟ್ಟೆಲೇ ತಿನ್ನೋಣ ಅಂತ. ಅವನು ಟೊಮೆಟೊ ಕೆಚಪ್ ಹಾಕ್ಕೊಂಡಲೇ ಇಲ್ಲ, ಬರೀ ಮೊಸರು ಹಾಕ್ಕೊಂಡು ಒಂದು ಸ್ವಲ್ಪ ತಿಂದ ಅಷ್ಟೇ. ಹಾಗೆಯೇ ಒಂದು ಕರ್ಬೂಜ ಇತ್ತು, ಅದ್ರ ಜ್ಯೂಸ್ ಮಾಡ್ತೀನಿ ಅಂದೆ. ಅವನು ಏನಂದರೂ ಆ ಕರ್ಬೂಜದ ಮಿಲ್ಕ್ ಶೇಕ್ನ ಇಷ್ಟನೇ ಪಡೋದಿಲ್ಲ. ನನಗೆ ಭಾಳ ಇಷ್ಟ, ಮತ್ತು ಅವನು ಬೇಡ ಅನ್ನಲ್ವ, ಹಾಗಾಗಿ ನಾನು ಕೂಡ ಮಾಡಲಿಲ್ಲ. ಆಮೇಲೆ ಮಧ್ಯಾಹ್ನ ಬಿಸಿಲು ಬರೋ ಟೈಮಲ್ಲಿ, ಅಂದರೆ ಎಲ್ಲ ಕೆಲಸ ಆದಮೇಲೆ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಕೊಂಡೆ. ಆಲೂ ಪರೋಟ ನಾನು ಇನ್ನೊಂದು ಮಾಡ್ಕೋಬೇಕಾಗಿತ್ತು ಅಂತ ಅನ್ನಿಸ್ತು. ನಾನು ಯಾವಾಗಲೂ ಒಂದೇ ತಿನ್ನೋದಲ್ವಾ, ಸಾಕು ಅಂತ ಅಂದ್ಕೊಂಡಿದ್ದೆ. ಆದರೆ ತುಂಬ ರುಚಿಯಾಗಿತ್ತು ಒಂಥರ. ಅವನಿಗೆ ಬಾಯಿಗೆ ಗೊತ್ತಾಗಲಿ ಅಂತ ಹೇಳಿ ನಾನು ಚೂರು ಖಾರ ಖಾರ ಮಾಡಿದ್ದೆ, ಹಾಗಾಗಿ ತುಂಬ ಚೆನ್ನಾಗಾಗಿತ್ತು. ಅದೇ ಅಂತ ಇದ್ದೆ ಶ್ರೀಗೆ, ತಿಂತೀಯ ಇನ್ನೊಂದೆರಡು ತುತ್ತು ತಿನ್ನು ಇದರಲ್ಲಿ ಅಂತ ಅಂದೆ. ಅವ್ನು ಬೇಡ ಅಂತಿದ್ದ, ಆದರೆ ಒಂದು ತಿಂದ ಅಲ್ಲ, ನನಗೆ ಅದೇ ಒಂದು ಖುಷಿ ಅನ್ನಿಸ್ತು. ಊಟ ತಿಂಡಿ ಚೆನ್ನಾಗಿ ಮಾಡಿದ್ರೆ ಬೇಗ ಹುಷಾರಾಗ್ಬಿಡ್ತಾರೆ. ಹಾಗೆಯೇ ನಿನ್ನೆದು ಒಂದು ಸ್ವಲ್ಪ ಸಾಂಬಾರಿದೆ, ಅದನ್ನು ಕೂಡ ಈಗ ಕುದಿಸಿ ಇಡ್ತಾಯಿದ್ದೀನಿ. ಇದನ್ನೇನು ಯಾರೂ ಊಟ ಮಾಡೋದಿಲ್ಲ, ಆದರೂ ಅದು ಸುಮ್ಮನೆ ಒಟ್ಟು ಕುದಿಸಿ ಇಡ್ತಾಯಿದ್ದೀನಿ. ಹಾಗೆಯೇ ಶ್ರೇಯುಗೆ ನಾನು ಚೂರ ಚೂರು ಶರ್ಬತ್ ಮಾಡಿ ಕೊಡ್ತೀನಿ. ಬರೀ ನೀರು ಕುಡಿಯೋಕ್ಕೆ ಅವನಿಗೆ ಒಂಥರ ಅನಿಸುತ್ತೆ, ಹಾಗಾಗಿ ORS ಕುಡಿಸಿ ಅಂದಿದ್ರಂತೆ. ಆದರೆ ಅವನು ORS ಒಂದು ಪ್ಯಾಕೆಟ್ ತಂದರೆ ಅದನ್ನು ಇಷ್ಟಪಡಲೇ ಇಲ್ಲ. ಹಾಗಾಗಿ ನಾನೊಂಚೂರು ಉಪ್ಪು ಮುಂದೆ ಮಾಡಿ ನಿಂಬೆ ಹುಳಿ ಹಾಗೆ ಸಕ್ಕರೆ ಹಾಕಿ ಮಾಡಿ ಕೊಡ್ತಾ ಇದ್ದೀನಿ. ಒಂದು ಲೋಟ, ಸಾರಿ, ಅಲ್ಲಿ ನೀರನ್ನು ಕೂಡ ತುಂಬಿ ಇಟ್ಟಿದ್ದೀನಿ, ಬಿಸಿ ನೀರನ್ನು. ಆದಷ್ಟು ನೀರು ಕುಡೀಲಿ ಅಂತೇಳಿ. ಜ್ವರ ಬಂದಾಗ ಏನಂದರೆ ಜಾಸ್ತಿ ನೀರು ಕುಡಿದ್ರೆ ಚೆನ್ನಾಗಾಗುತ್ತೆ. ಹಾಗೆಯೇ ಅವ್ರ ಡ್ಯಾಡಿ ಹೇಳಿದ್ರಲ್ವ ದೃಷ್ಟಿ ತೆಗಿ ಅಂತ, ಅದಕ್ಕೇ ನಾನು ಮೂರ ಕಣ್ಣಿರುತ್ತಲ್ವ ಆ ಗಲ್ಟೆನ ಒಲೆಗೆ ಹಾಕ್ತಾರೆ. ನಾವು ಒಲೆ ಏನೂ ಇಲ್ಲಲ್ಲ, ಅದಕ್ಕೇ ನಾನು ಗ್ಯಾಸ್ ಮೇಲೇ ಇಟ್ಟು ಅದನ್ನು ಈಗ ಬೆಂಕಿ ಹಾಕ್ತಾಯಿದ್ದೀನಿ. ಈ ಕಡೆ ಒಣಮೆಣಸು, ಉಪ್ಪು, ಸಾಸಿವೆ ಹಾಗೆ ಬೆಳ್ಳುಳ್ಳಿ ಸಿಪ್ಪೆ ಅದನ್ನು ಹಾಕಿಬಿಟ್ಟು ಈ ಥರ 3 ಸಲ ಅವರು ಸುಳಿಬೇಕು ಎಡಗೈಯಲ್ಲಿ.
ಅಲ್ಲೇ ಇರು.
ಆ ನಂತರ ಆ ಉರಿದಿರೋ ಗಲ್ಟೆ ಒಳಗೆ ಅದನ್ನೆಲ್ಲ ಹಾಕಿಬಿಟ್ಟು ಅದನ್ನು ಮತ್ತೆ ಸುಳಿದ್ಬಿಟ್ಟು ತೊಗೊಂಡೋಗಿ ಅದನ್ನು ಹೊರಗಡೆ ಎಸಿಬೇಕು.
ಹಾಂ ಹಾಂ
ಒಬ್ಬೊಬ್ಬರು ಒಂದೊಂದು ಥರ ದೃಷ್ಟಿನ ತೆಗಿತಾರೆ. ಹಾಗೆ ನಮ್ಮನೆ ಎದುರುಗಡೆ ಮನೆಯವ್ರು ಅಂದರು, ಅವನಿಗೆ ಸ್ವಲ್ಪ ಕೆಂಪು ಓಕ್ಳಿಗೆ ಮಾಡಿ ಸಂಜೆ ಕಡೆ ಚೆಲ್ರಿ ಅಂತ ಹೇಳಿದ್ರು. ನಂಗೆ ಪಾಪ ಮರ್ತೇ ಹೋಯ್ತು. ನಾನು ಅದೇ ಅಂದೆ ಅವನಿಗೆ, ನಮ್ಮ ಮನೆಯವ್ರು ಅಂದರು ಕಣ್ರಿ ಹಿಂಗೆ ದೃಷ್ಟಿ ಆಗಿದೆ ಅಂತ, ತೆಗಿರಿ, ಕಣ್ಣು ದೃಷ್ಟಿ ಇರುತ್ತಲ್ಲ ಅದು ತುಂಬ ಕೆಟ್ಟದ್ದು ಅಂತ ಹೇಳಿದ್ರೇನೋ, ಕಲ್ಲು ಕೂಡ ಕಣ್ಣು ದೃಷ್ಟಿಲಿ ಒಡೆಯುತ್ತಂತೆ ಅಂತ ಹೇಳ್ತಾರೆ. ನಾನಂತೂ ನಂಬ್ತೀನಿ, ನೀವು ನಂಬ್ತೀರೋ ಬಿಡ್ತೀರೋ ನಂಗೆ ಗೊತ್ತಿಲ್ಲ. ಆದರೆ ನಮ್ಮನೆಯವ್ರು ಹೇಳಿದ್ರಲ್ವ, ನಮ್ಮನೆಯವ್ರು ಯಾವತ್ತೂ ಹಂಗೆ ಅನ್ನೋದಿಲ್ಲ ಅವರು. ಅವ್ರು ಹೇಳಿದ್ರಲ್ಲ, ಹಾಗಾಗಿ ಮತ್ತೆ ಅದರಲ್ಲಿ ಏನಿದೆ ಅಲ್ವಾ ಅಂತೇಳಿ ದೃಷ್ಟಿ ತೆಗೆದು.
ಅಲ್ಲ, ಅದ್ಯಾರು ಹೀಟಿಂಗ್ ಹಂಗಾಗಿತ್ತ ಒಂದೇ ಕಣ್ಣು ಅಲ್ಲ?
ಇರಬೇಕು. ಕಣ್ಣು ಇರಿಟೇಷನ್ ಇಲ್ಲಲ್ಲ?
ಗಂಟ್ಲು ಈಗ ಸ್ವಲ್ಪ ಕಮ್ಮಿ ಆಯ್ತಾ? ಗಂಟ್ಲನೂ ಸ್ವಲ್ಪ ಕಮ್ಮಿ ಆಯ್ತಾ? ಅಂದರೆ ನುಂಗಕ್ಕೆ ಬರುತ್ತಾ? ಹಾಂ,
ಕಷ್ಟ ಆಯ್ತು.
ನೀ ಏನಾಗುತ್ತೆ ಅಂತ ಹೇಳಿದ್ರೆ ನಾನು ಎಂತ ನಮ್ಗೆ ಹೇಳೋದು ಮಗ, ಏನಾದ್ರು ಆಗುತ್ತೆ ಅಂತ ಹೇಳಬೇಕಲ್ವಾ? ಹ್ಞೂ, ನಾನೇ ಡಾಕ್ಟ್ರು, ಹೇಳೀಗ ಏನಾಗ್ತಾ ಇದೆ ಪೇಷಂಟ್?
ಅವನಿಗೆ ಏನಾಗುತ್ತೆ ಅಂತ ಹೇಳೋದೇ ಇಲ್ಲ. ಅಂಗಡಿಗೆ ಹೋಗಿ ಅದೇನೋ ಟೊಮೆಟೊ ಚಕ್ಲಿ ಅಂತ ತಂದು ತಿಂತಾಯಿದ್ದ. ನಾನು ಸುಮ್ಮನೆ ಹೊಟ್ಟೆಗೆ ಹೋದ್ರೆ ಸಾಕು ಅಂತ ಸುಮ್ಮನಾದೆ. ಹಾಗೆಯೇ ಮಧ್ಯಾಹ್ನ ಇದು 1:30 ಆಗಿತ್ತು. ಅವನಿಗೆ ಸ್ವಲ್ಪ ಬಿಸಿ ಬಿಸಿ ಮೊಸರನ್ನ ಮಾಡಿಕೊಟ್ಟೆ. ಹಾಗೆ ನಮಗೆ ನಾನು ಸ್ವಲ್ಪ ಮಾವಿನಕಾಯಿ ಸ್ವಲ್ಪ ದೊರೆ ಹಣ್ಣಾಗಿತ್ತು, ಅದನ್ನೇ ಹಾಕಿ ಚಿತ್ರಾನ್ನನ ಮಾಡಿದೆ. ನನಗೆ ಅವತ್ತು ಹಬ್ಬದ ದಿನ ಅಷ್ಟು ತಿನ್ನೋಕ್ಕೆ ಆಗಿರಲಿಲ್ಲ, ಹಾಗಾಗಿ ಇವತ್ತು ತಿಂತಾಯಿದ್ದೀನಿ. ಹಾಗೆಯೇ ಹಬ್ಬಕ್ಕೆ ಮಾಡಿರೋ ಏನದು ಬೇವು ಬೆಲ್ಲ ಇತ್ತು, ಅದಕ್ಕೆ ನಾನು ಒಂಚೂರು ಹಾಲು ತುಪ್ಪ ಹಾಕ್ಕೊಂಡು ತಿಂತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಇದು. ಆದರೆ ಇವತ್ತು ಸ್ವಲ್ಪ, ಇವತ್ತು ಅಲ್ಲ ಈ ಸಲ ಮಾಡಿದ್ರಲ್ಲಿ ಎಳ್ಳು ಜಾಸ್ತಿ ಆಗಿಬಿಟ್ಟಿತ್ತು. ಮಧ್ಯಾಹ್ನ ಎಡಿಟಿಂಗ್ ಮಾಡ್ತಾ ಅದನ್ನೊಂಚೂರು ತಿಂದೆ. ಹಾಗೆಯೇ ಸಂಜೆ ಅವನು ಏನದು ಇದನ್ನು ಮಾಡಿಕೊಡು ಅಂದ, ಫಿಂಗರ್ ಚಿಪ್ಸ್ ಮಾಡಿಕೊಡು ಅಂತ ಹೇಳ್ದ. ನನ್ನ ಹತ್ರ ಇದು ಖಾಲಿ ಆಗಿಬಿಟ್ಟಿದೆ, ಏನದು ಕಾರ್ನ್ಫ್ಲೋರ್ ಖಾಲಿ ಆಗಿಬಿಟ್ಟಿದೆ. ನಾನು ಮೈದಾ ಹಿಟ್ಟನ್ನೇ ಒಂದು ಸ್ವಲ್ಪ ಹಾಕಿದೆ, ಮೈದಾ ಹಿಟ್ಟು ಚೂರು ಉಪ್ಪು ಚೂರು ಖಾರದ ಪುಡಿ ಹಾಕಿದೆ. ಆದರೆ ಅದು ಯಾವುದೂ ಅಷ್ಟು ಚೆನ್ನಾಗಿ ಒಂಥರ ಬೈಂಡಿಂಗ್ ಥರ ಬರಲಿಲ್ಲ. ಅವನು ಇನ್ನೊಂದು ಸಲ ಮಾಡಿಸ್ಕೊಂಡ, ಆಮೇಲೆ ಮೈದಾ ಹಿಟ್ಟು ಹಾಕಬೇಡ ಮಮ್ಮಿ ಹಾಗೆ ಮಾಡಿಕೊಡು ಅಂತ ಹೇಳಿದ್ದ. ಆಮೇಲೆ ಅವನಿಗೆ ಹಾಗೆ ಮಾಡಿಕೊಟ್ಟೆ. ಈಗ ಏನಾದರೂ ತಿಂದು ಹೊಟ್ಟೆ ತುಂಬಿಸ್ಕೊಂಡ್ರೆ ಸಾಕು ಅನ್ನೋ ಥರ. ಆ ಮೊಸರನ್ನ ಅಷ್ಟು ಹಾಕ್ಕೊಟ್ಟಿದ್ದಲ್ಲ, ಅದ್ರಲ್ಲಿ ಒಂದು ಎರಡು ತುತ್ತು ತಿಂದ ಅಷ್ಟೇ, ಅದನ್ನು ಹಾಗೆ ಬಿಟ್ಟ. ಅವನು ಹಣ್ಣು ತಿನ್ನಲ್ಲ, ಏನೂ ತಿನ್ನೋದಿಲ್ಲ. ಅದೇ ಒಂದು ಸ್ವಲ್ಪ ನಮಗೆ ಪ್ರಾಬ್ಲಮ್ ಆಗಿದ್ದು. ಈ ಥರದ್ದೆಲ್ಲ ಹೋಗ್ತಾ ಇತ್ತು ಜ್ವರ ಬಂದ್ರೂ. ಟೊಮೆಟೊ ಚಕ್ಲಿ ಹೋಯಿತು, ಮೊಸರನ್ನ ಹೋಗಲಿಲ್ಲ ಅಷ್ಟೇ. ಹಾಗೆ ಈ ಕಡೆ ಎರಡೇ ಎರಡು ಆಲೂಗಡ್ಡೆನ ಕರಿದು ನಾನು ಅವನಿಗೆ ಮಾಡಿ ಕೊಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಟೊಮೆಟೊ ಕೆಚಪ್ ಹಾಕಿ ಕೊಡ್ತಾಯಿದ್ದೀನಿ ನೋಡಿ. ಅಂಗಡಿಲಾದರೆ ಇದಿಷ್ಟಕ್ಕೇ ಒಂದು 75-80 ರೂಪಾಯಿ ಚಾರ್ಜ್ ಮಾಡ್ತಾರೆ. ಅದನ್ನೇ ನಾನು ಶ್ರೇಯನ ಹತ್ರ ಕೇಳ್ತಾಯಿದ್ದೆ, ಮಗ ಇದಿಷ್ಟಕ್ಕೆ ಎಷ್ಟು ತೊಗೊತಾರೆ ಅಂತ. ಒಂದು 75-80 ರೂಪಾಯಿ ಇರ್ಬೋದು ಅಂತ ಹೋಟೆಲ್ಗಳಲ್ಲಿ, ಅಂಗಡಿಲಲ್ಲ ಸಾರಿ. ನಾವು ಒಂದು ಎರಡು ಆಲೂಗಡ್ಡೆ ಹಾಕಿದ್ರೆ ಇಷ್ಟು ಆರಾಮಾಗಿ ಮಾಡಿಕೊಡ್ಬೋದು. ನಾನು ಅದಷ್ಟು ಕರಿಯತ್ತಿಗೆ ಅವನು ಅದಷ್ಟನ್ನು ತಿಂದಿದ್ದ. ಇದು ಬಾಯಿಗೆ ಒಂಚೂರು ರುಚಿ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದ. ಏನೋ ಒಂದು ತಿಂದು ಹೊಟ್ಟೆ ತುಂಬಿಸ್ಕೊಂಡ್ಲಿ ಅಂತ ಸುಮ್ಮನಾದ. ಅವನಿಗೇನು ಗೊತ್ತಾ, ಮಧ್ಯಾಹ್ನ ಊಟ ಆಗಿಲ್ಲ, ಬೆಳಗ್ಗೆ ತಿಂಡಿನೂ ಸರಿಯಾಗಿಲ್ವಲ್ಲ, ಹಶು ಆಗ್ತಾ ಇದೆ, ಆದರೆ ಏನೂ ತಿನ್ನೋದಕ್ಕೆ ಸೇರ್ತಾ ಇಲ್ಲ. ಜ್ವರ ಬಂದಾಗ ಅದೊಂದೇ ಪ್ರಾಬ್ಲಮ್ ಅಲ್ವಾ ಎಲ್ಲರಿಗೂ ಅಷ್ಟೇ, ನಮಗೂ ಅಷ್ಟೇ. ರುಚಿ ರುಚಿ ತಿನ್ನಬೇಕು ಅನಿಸುತ್ತೆ, ಆದರೆ ಬಾಯಿಗೆ ಸೇರೋದಿಲ್ಲ. ಇದು ತಿಂದರೂ ಅವನಿಗೆ ಹೊಟ್ಟೆ ತುಂಬಿಲ್ಲ, ಹಾಗಾಗಿ ಸ್ವಲ್ಪ ಮ್ಯಾಗಿ ಮಾಡಿಕೊಡು ಅಂತ ಹೇಳ್ದ. ಆಮೇಲೆ ಮತ್ತೆ ನಮ್ಮ ಮನೆಯವ್ರನ್ನ ಕಳಿಸಿ ಮ್ಯಾಗಿ ತೊಗೊಬಂದರು. ಒಂದು ಪ್ಯಾಕೆಟ್ ಮ್ಯಾಗಿನ ಮಾಡಿ ಕೊಡ್ತಾಯಿದ್ದೀನಿ. ಅದಕ್ಕೇ ಸ್ವಲ್ಪ ನಾನು ತರಕಾರಿಗಳೆಲ್ಲ ಹಾಕಿದ್ದೀನಿ, ಅಂದರೆ ಆಲೂಗಡ್ಡೆ ಹಾಕಿದ್ದೀನಿ, ಸ್ವಲ್ಪ ಕ್ಯಾರೆಟ್, ಟೊಮೆಟೊ ಸ್ವಲ್ಪ ಜಾಸ್ತಿ ಹಾಕಿ ಮಾಡಿ ಕೊಟ್ಟೆ. ಇದನ್ನು ಅವನು ತಿನ್ನಲಿಲ್ಲ, ಬಿಸಿ ಬಿಸಿದು ಒಂದು ನಾಲ್ಕೈದು ತುತ್ತು ತಿಂದು ಹಾಗೆ ಬಿಟ್ಟ. ಹಾಗೆ ಇವತ್ತಿನ ಫುಲ್ ದಿನಚರಿ ಹೇಗಿತ್ತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಸಂಜೆ ತನಕ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.